ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ದೆಹಲಿಯಲ್ಲಿ ವೋಟ್ ಚೋರಿ ಬಗ್ಗೆ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಈ Brazil ಮಾಡೆಲ್ನ ಪ್ರಸ್ತಾಪ ಮಾಡಿದರು.
Cześć,
ಹರಿಯಾಣದ ಮತಪಟ್ಟಿ ಏನಿದೆ ಅದರಲ್ಲಿ ಈ Brazil ಮಾಡೆಲ್ನ ಫೋಟೋವನ್ನು ಬಳಸಿ ಮತಪಟ್ಟಿಯನ್ನು ತಯಾರಿಸಲಾಗಿದೆ ಅಂಥೇಳಿ ದಾಖಲೆ ಸಮೇತ ಆರೋಪವನ್ನು ಮಾಡಿದರು. ಒಟ್ಟು 22 ಕಡೆ ಇವರ ಹೆಸರಿದೆ, ಇವರು ಮತವನ್ನು ಚಲಾಯಿಸಿದ್ದಾರೆ ಅಂತ ಹೇಳಿದರು. ಚುನಾವಣಾ ಆಯೋಗದ ಬಗ್ಗೆ ಗಂಭೀರ ಆರೋಪವನ್ನು ಸಹ ರಾಹುಲ್ ಗಾಂಧಿ ಮಾಡಿದರು. ಈಗ ಬ್ರೆಜಿಲ್ನ ಮಾಡೆಲ್ ಲಾರಿಸಾ ನೇರಿ ಪ್ರತಿಕ್ರಿಯಿಸಿದ್ದಾರೆ. ನನಗೆ ಪತ್ರಕರ್ತರು ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನ ಮಾಡಿದರು ಅಂತ ಹೇಳಿದ್ದಾರೆ. ಜೊತೆಗೆ ಇದು ಹುಚ್ಚುತನದ ಪರಮಾವಧಿ ಅಂತನೂ ಸಹ ಲಾರಿಸಾ ಹೇಳಿದ್ದಾರೆ. ಬಹುಶಃ ಚುನಾವಣೆಗೆ ಸಂಬಂಧಪಟ್ಟಂಥ ಅಥವಾ ಮತದಾನಕ್ಕೆ ಸಂಬಂಧಪಟ್ಟಂಥ ವಿಷಯ ಇರಬೇಕು. ಅಲ್ಲಿ ನಂದು ಪ್ರಸ್ತಾಪ ಆಗಿದೆ, ನನ್ನ ಹೆಸರು ಪ್ರಸ್ತಾಪ ಆಗಿದೆ. ಅಲ್ಲಿರ್ತಕ್ಕಂಥ ಫೋಟೋ ಏನಿದೆ ಅದು ನನ್ನ ಒಂದು 18-20 ವರ್ಷ ಹಳೆಯ ಫೋಟೋ, ಅದನ್ನು ಬಳಸಲಾಗಿದೆ ಅನ್ನೋದು ನನಗೆ ಗೊತ್ತಾಗಿದೆ. ಇದೊಂದು ದೊಡ್ಡ ಜೋಕ್, ಒಂದು ಭಯಾನಕ ಜೋಕ್ ಅಂತ ಹೇಳಿ Brazil model ಹೇಳಿದ್ದಾರೆ. ಆದರೆ ವಿರೋಧ ಪಕ್ಷದವ್ರು ಏನು ಹೇಳ್ತಿದ್ದಾರೆ ಅಂತಂದರೆ, Brazil model ಹೇಳಿದಂಥ ಈ ಹೇಳಿಕೆ ಏನಿದೆ ಇದು ರಾಹುಲ್ ಗಾಂಧಿಗೆ ಖಂಡನೆ, ರಾಹುಲ್ ಗಾಂಧಿಯನ್ನು ಟೀಕಿಸಿದ್ದಾರೆ ಅಂತ ಹೇಳಿದ್ದಾರೆ. ರಾಹುಲ್ ಗಾಂಧಿ ಈ Brazil model ಏನಿದ್ದಾರೆ ಲಾರಿಸಾ ಹೆಸರನ್ನ ಪ್ರಸ್ತಾಪ ಮಾಡಿಲ್ಲ ಅವರು. ಈ Brazil model ರೂಪದರ್ಶಿ ಹರಿಯಾಣದಲ್ಲಿ 22 ಕಡೆ ಮತದಾನವನ್ನು ಮಾಡಿದ್ದಾರೆ ಅಂತ ಹೇಳಿದ್ದು ಒಂದು ವಿಡಂಬನೆ, ಅದು ಒಂದು ಲೇವಡಿ. ಅಂದರೆ Brazil model ಹರಿಯಾಣಕ್ಕೆ ವೋಟ್ ಮಾಡಲಿಕ್ಕೆ ಬಂದಿದ್ದಾರೆ ನೋಡಿ ಅನ್ನುವಂಥ ಅರ್ಥದಲ್ಲಿ ಹೇಳಿದ್ದು. ಆದರೆ ಅದನ್ನು ವಾಚ್ಯಾರ್ಥವಾಗಿ ತೆಗೆದುಕೊಂಡಿರ್ತಕ್ಕಂಥ BJP Brazil model ಬಂದಿದ್ದಾರೆ ಊಟ ಮಾಡೋಕ್ಕೆ ಅಂತ ರಾಹುಲ್ ಗಾಂಧಿ ಹೇಳಿದ್ದಾರೆ. ಆದರೆ ಅವರೇ ಹೇಳಿದ್ದಾರೆ ನೋಡಿ, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂಥೇಳಿ.
ಅವ್ರಂಗೆ ಭಾರತಕ್ಕೆ ಬರೋಕ್ಕೆ ಸಾಧ್ಯ, ಅದು ಗೊತ್ತೇ ಇಲ್ಲ ಅಂತ BJP ನಾಯಕರು ಹೇಳ್ತಾ ಇದ್ದಾರೆ. ಇನ್ನು ಕೆಲ BJP ನಾಯಕರು ಏನು ಹೇಳ್ತಾ ಇದ್ದಾರೆ ಅಂದರೆ, ಆ ಫೋಟೋ ಏನಿದೆ ಆ ಫೋಟೋದಲ್ಲಿರ್ತಕ್ಕಂಥ ವ್ಯಕ್ತಿ, ಆ ಮಹಿಳೆ ಹರಿಯಾಣದವರೇ, ನೋಡಿ ಇವರೇ ಆ ಮಹಿಳೆ ಓಟ್ ಹಾಕಿದ್ದಾರೆ ಅಂತೇಳಿ. ಆದರೆ ಅಲ್ಲಿ ತಪ್ಪಾಗಿದ್ದಂತೂ ನಿಜ. 22 ಕಡೆ ಅವರ ಫೋಟೋ ಬಳಕೆಯಾಗಿದೆ. ಆ ಹೆಸರಿನಲ್ಲಿ ಕೆಲವು ವೋಟ್ ಸಹ ಆಗಿರ್ಬೋದು. ಇಲ್ಲಿ ನಿಜವಾದ ಮುಜುಗರ ಆಗಿರೋದು ಚುನಾವಣಾ ಆಯೋಗಕ್ಕೆ. ಬ್ರೆಜಿಲ್ ಮಾಡೆಲ್ನ ಫೋಟೋ ಯಾರು ಏನು ಅಂತ ನೋಡಿದ್ರೆ ಅವ್ರನ್ನ ಮತದಾನದ ಪಟ್ಟಿಯಲ್ಲಿ, ಮತದಾರರ ಪಟ್ಟಿಯಲ್ಲಿ ಸೇರಿಸಿದ್ದು ಚುನಾವಣಾ ಆಯೋಗ. ಹಾಗಾಗಿ ಚುನಾವಣಾ ಆಯೋಗವನ್ನು ರಾಹುಲ್ ಗಾಂಧಿ ಟೀಕೆ ಮಾಡಲಿಕ್ಕಾಗಿ ಇದೊಂದು ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಈ ಉದಾಹರಣೆಯನ್ನು ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ. ಹಾಗಾಗಿ ಈ Brazil model ಹೇಳಿದಂಥ ಹೇಳಿಕೆ ಈಗ ಮುಖ್ಯವಾಗ್ತಾ ಇದೆ. ಅವರು ಒಂದು ವಿಡಿಯೋವನ್ನು ಮಾಡಿದ್ದಾರೆ, ಬ್ರೆಜಿಲ್ನ ಮಾಡೆಲ್ ಇನ್ಫ್ಲೂಯೆನ್ಸರ್ ಲಾರಿಸಾ ಇವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ಕೆಲವರು ಸಂಪರ್ಕ ಮಾಡಿದರು, ನನಗೆ ನನ್ನ ಗೆಳೆಯರು ಕೆಲವರು ಫೋಟೋವನ್ನು ಕಳಿಸಿದರು. ನಾನು ಮೊದಲು ಅದಕ್ಕೆ ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ಗೊತ್ತಾಯಿತು ಭಾರತದಲ್ಲಿ ಹೀಗಿದೆ ಅಂತೇಳಿ. ಭಾರತಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ಯಾವತ್ತೂ ಸಹ ರಾಜಕಾರಣಕ್ಕೆ ಬಂದಿಲ್ಲ, ರಾಜಕಾರಣದಲ್ಲಿ ನಾನಿಲ್ಲ ಅನ್ನುವಂಥ ಮಾತನ್ನು ಈ Brazil model ಹೇಳಿದ್ದಾರೆ. ಇದೊಂದು ರಾಜಕೀಯ ನಾಟಕದಂತೆ ಕಾಣ್ತಾ ಇದೆ ಅಂತಲೂ ಸಹ ಹೇಳಿದ್ದಾರೆ. ಮತ್ತು ಈ ಸಂದರ್ಭದಲ್ಲಿ ಭಾರತದಲ್ಲಿ ತಮ್ಮ ಹೆಸರು ಪ್ರಸ್ತಾಪ ಆಗಿರೋದಕ್ಕೆ ಅವರು ಆಶ್ಚರ್ಯವನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಏನಾಗಿದೆ ಅಂದರೆ, ಇಲ್ಲಿ ಆ ಮತದಾರರ ಪಟ್ಟಿ ಮಾಡ್ತಾ ಇರಬೇಕಾದ್ರೆ ಒಂದು ಸ್ಟಾಕ್ ಫೋಟೋ, ಕೆಲವೊಂದು ವೆಬ್ಸೈಟ್ಗಳಲ್ಲಿ ಸ್ಟಾಕ್ ಫೋಟೋಸ್ ಅಂತ ಇರುತ್ತೆ. ಆ ಫೋಟೋಗಳನ್ನು ಯಾರು ಬೇಕಾದರೂ ಡೌನ್ಲೋಡ್ ಮಾಡ್ಬೋದು, ಒಂದು ಈಸಿ ಆಕ್ಸೆಸ್ ಇರುತ್ತೆ. ಆ ರೀತಿ ಸಿಕ್ಕಂಥ ಒಂದು ಫೋಟೋವನ್ನು ಇಲ್ಲಿ ಯಾರು ಚುನಾವಣಾ ಆಯೋಗದಲ್ಲಿ ಅಥವಾ ರಾಹುಲ್ ಗಾಂಧಿಯವರು ಆರೋಪ ಮಾಡೋ ರೀತಿಯಲ್ಲಿ ಯಾರು ಈ ಮತಪತ್ರವನ್ನು ಅಲ್ಲಿ ಏನು ಅರ್ಜಿಯನ್ನು ಹಾಕಿದರು ಅಥವಾ ಆನ್ಲೈನಲ್ಲಿ ಅರ್ಜಿಯನ್ನು ಹಾಕಬೇಕಾದ್ರೆ ಈ ಫೋಟೋವನ್ನು ಬಳಸಲಾಗಿದೆ ಅಂತ. ಈ ಫೋಟೋವನ್ನು ಬಳಸಿದ್ರಿಂದ ಆ Brazil model ಫೋಟೋ ಬಂದಿದೆ. ಹಾಗಾಗಿ ಇದೊಂದು ಇಡೀ ವಿಷಯ ಏನಿದೆ, ಇದು ಕೇವಲ ಭಾರತದಲ್ಲೇ ಮಾತ್ರ ಅಲ್ಲದೆ ಬ್ರೆಜಿಲ್ನಲ್ಲೂ ಸಹ ಚರ್ಚೆ ಆಗ್ತಾ ಇದೆ. ಈಗ Brazil model ಏನು ಹೇಳಿದ್ದಾರೆ ನೋಡೋಣ ಬನ್ನಿ. ಅವರು ಅವರ ಮೂಲ ಭಾಷೆ ಪೋರ್ಚುಗೀಸ್ ಭಾಷೆಯಲ್ಲೇ ಮಾತನಾಡಿದ್ದಾರೆ. ಅದರ ಕನ್ನಡ ಅನುವಾದವನ್ನು ಸಹ ಕೇಳೋಣ.
Fofoca, vocês vão rir demais. Não, vou contar fofoca. Gente, estão usando uma foto minha, antiga.
Hi guys, ನಾನು ನಿಮಗೆ ಒಂದು ಜೋಕ್ ಹೇಳಬೇಕಾ? ಅದು ತುಂಬ ಭಯಾನಕವಾಗಿದೆ. ಇಲ್ಲ, ನಾನು ನಿಮಗೊಂದು ಜೋಕ್ ಹೇಳಲೇಬೇಕು ಗಾಯ್ಸ್. ನಾನು ನನ್ನ ಹಳೆ ಫೋಟೋ ಬಳಸ್ತಿದ್ದೆ. ಇದು ಹಳೆ ಫೋಟೋ, ಓಕೆ? ನಾನು ಆ ಚಿತ್ರದಲ್ಲಿ ಚಿಕ್ಕವಳಿದ್ದೆ. ಆಗ ನನಗೆ ಸುಮಾರು 20 ವರ್ಷ, ಅಂದರೆ 18 ವರ್ಷ ಹಿಂದಿನ ಫೋಟೋ. ನಾನು ನನ್ನ ಚಿತ್ರವನ್ನು ಬಳಸ್ತಿದ್ದೆ. ಇದು ಚುನಾವಣೆಯೋ ಮತದಾನವೋ ಎಲ್ಲಿ ಬಳಸಿದ್ದಾರೆ ನನಗೆ ತಿಳಿದಿಲ್ಲ. ಬಹುಶಃ ಮತ ಚಲಾವಣೆ ಸಂದರ್ಭ ಇರಬೇಕು. ಆ್ಯಂಡ್ ಅದು ಭಾರತದಲ್ಲಿ. ಅಲ್ಲಿ ನನ್ನ ಫೋಟೋವನ್ನ ಅಲ್ಲಿ ನಾನು ಭಾರತೀಯ ಅಂತ ಹೇಳೋಕೆ ಬಳಸಿದಾರಂತೆ ಗಾಯ್ಸ್. ನಾವು ಬದುಕ್ತಿರುವ ಈ ಪ್ರಪಂಚದಲ್ಲಿ ಇದು ಎಷ್ಟು ಹುಚ್ಚುತನದ್ದಾಗಿದೆ ನೋಡಿ, ನಿಜವಾಗಿಯೂ ಹುಚ್ಚುತನದ್ದು. ಇದ್ರ ಬಗ್ಗೆ ತಿಳಿದುಕೊಳ್ಳೋಕೆ ಒಬ್ಬ ಪತ್ರಕರ್ತ ನನಗೆ ಫೋನ್ ಮಾಡಿದ್ದ. ನಾನು ಆನ್ಸರ್ ಮಾಡಲಿಲ್ಲ. ಆಗ ನಾನು ಈ ರೀಲ್ ತಿಳಿದುಕೊಳ್ಳೋಕೆ ಮುಂದಾದೆ. ನಂತರ ಆ ಪತ್ರಕರ್ತ ನನ್ನ ಕಚೇರಿಗೆ, ನಾನು ಕೆಲಸ ಮಾಡೋ ಸ್ಥಳಕ್ಕೆ ಕರೆ ಮಾಡ್ದ. ನನ್ನೊಂದಿಗೆ ಸಂದರ್ಶನಕ್ಕಾಗಿ ಮಾತನಾಡಲು ಬಯಸ್ದ.
Gente, contar pra vocês uma fofoca, vocês vão rir demais. Não, vou contar fofoca. Gente, estão usando uma foto minha, antiga.
Hi guys, ನಾನು ನಿಮಗೆ ಒಂದು ಜೋಕ್ ಹೇಳಬೇಕಾ? ಅದು ತುಂಬ ಭಯಾನಕವಾಗಿದೆ. ಇಲ್ಲ, ನಾನು ನಿಮಗೊಂದು ಜೋಕ್ ಹೇಳಲೇಬೇಕು ಗಾಯ್ಸ್. ನಾನು ನನ್ನ ಹಳೆ ಫೋಟೋ ಬಳಸ್ತಿದ್ದೆ. ಇದು ಹಳೆ ಫೋಟೋ, ಓಕೆ? ನಾನು ಆ ಚಿತ್ರದಲ್ಲಿ ಚಿಕ್ಕವಳಿದ್ದೆ. ಆಗ ನನಗೆ ಸುಮಾರು 20 ವರ್ಷ, ಅಂದರೆ 18 ವರ್ಷ ಹಿಂದಿನ ಫೋಟೋ. ನಾನು ನನ್ನ ಚಿತ್ರವನ್ನು ಬಳಸ್ತಿದ್ದೆ. ಇದು ಚುನಾವಣೆಯೋ ಮತದಾನವೋ ಎಲ್ಲಿ ಬಳಸಿದ್ದಾರೆ ನನಗೆ ತಿಳಿದಿಲ್ಲ. ಬಹುಶಃ ಮತ ಚಲಾವಣೆ ಸಂದರ್ಭ ಇರಬೇಕು. ಆ್ಯಂಡ್ ಅದು ಭಾರತದಲ್ಲಿ. ಅಲ್ಲಿ ನನ್ನ ಫೋಟೋವನ್ನ ಅಲ್ಲಿ ನಾನು ಭಾರತೀಯ ಅಂತ ಹೇಳೋಕೆ ಬಳಸಿದಾರಂತೆ ಗಾಯ್ಸ್. ನಾವು ಬದುಕ್ತಿರುವ ಈ ಪ್ರಪಂಚದಲ್ಲಿ ಇದು ಎಷ್ಟು ಹುಚ್ಚುತನದ್ದಾಗಿದೆ ನೋಡಿ, ನಿಜವಾಗಿಯೂ ಹುಚ್ಚುತನದ್ದು. ಇದ್ರ ಬಗ್ಗೆ ತಿಳಿದುಕೊಳ್ಳೋಕೆ ಒಬ್ಬ ಪತ್ರಕರ್ತ ನನಗೆ ಫೋನ್ ಮಾಡಿದ್ದ.